ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಮೊದಲನೇ ವಾರ ಶುಂಠಿ rate ಎಷ್ಟಿದೆ ಅಂತ ಹೇಳಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬನ್ನಿ, ಈ ವಿಡಿಯೋದಲ್ಲಿ ಜನವರಿ ಮೊದಲನೇ ವಾರ ಶುಂಠಿ rate ಎಷ್ಟಿದೆ ಅಂತ ನೋಡ್ತಾ ಹೋಗೋಣ. ಸೆಕೆಂಡ್ ಕ್ವಾಲಿಟಿ ಶುಂಠಿ ಅರವತ್ತೆಂಟು K G bag second quality ಸಾವಿರದ ನೂರು ರೂಪಾಯಿ ಇದೆ, ಸಾವಿರದ ನೂರು ರೂಪಾಯಿ. ಹಾಗೆಯೇ ಫಸ್ಟ್ ಕ್ವಾಲಿಟಿ ಶುಂಠಿ ಅರವತ್ತೆರಡು K G bag, first quality ಶುಂಠಿ ಅರವತ್ತೆರಡು ಕೆ ಜಿ ಬ್ಯಾಗು ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರವರೆಗೂ ಹೋಗ್ತಾ ಇದೆ. ಸಾವಿರ ಟಾಪ್ ಇವತ್ತು ಸಾವಿರದ ಮುನ್ನೂರು ರೂಪಾಯಿ ಇದೆ. ಹಾಗೆಯೇ ವಾಷಿಂಗು ಫಸ್ಟ್ ಕ್ವಾಲಿಟಿ ವಾಷಿಂಗು ಅರವತ್ತೆರಡು ಕೆ ಜಿ ಬ್ಯಾಗು ನಿಮಗಿಲ್ಲಿ ನೋಡ್ಬೋದು ಸಾವಿರದ ನಾನ್ನೂರು ರೂಪಾಯಿವರೆಗೂ ಹೋಗ್ತಾ ಇದೆ. ಇವತ್ತು ಟಾಪ್ rate ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ಹಾಗೆಯೇ ಏನು ಬಿತ್ತನೆ ಬೀಜಕ್ಕೆ ಏನಿದೆ ಶುಂಠಿ, ಟಾಪ್ ಶುಂಠಿ ಬಿತ್ತನೆ ಬೀಜಕ್ಕೆ ಜಾಸ್ತಿ ಮೊಳಕೆ ಇರೋದು, ಬಿತ್ತನೆ ಬೀಜಕ್ಕೆ ಟಾಪ್ ಮೊಳಕೆ ಇರೋದು ಇವತ್ತು ಎರಡು ಸಾವಿರದವರೆಗೂ ಹೋಗ್ತಾ ಇದೆ. ಸಾವಿರದ ಎಂಟುನೂರಿಂದ ಎರಡು ಸಾವಿರದವರೆಗೂ ಇದೆ ಬಿತ್ತನೆ ಬೀಜಕ್ಕೆ. ಇದು ಈ ಕಳೆದ ವರ್ಷದಲ್ಲಿ ತೀರಾ ಕಡಿಮೆ rate ಆಗಿದೆ. ಜನವರಿ ಮೊದಲನೇ ವಾರ ಏನು ಕಳೆದ ವರ್ಷದಲ್ಲೇ ಅತ್ಯಂತ rate ಕೆಳಗೆ ಬಿದ್ದಿರೋದು ಜನವರಿಯಲ್ಲಿ. ಇನ್ನೂ ಮುಂದಕ್ಕೆ ಯಾವ ರೀತಿ ಆಗುತ್ತೆ ಅಂತ ಸಂಕ್ರಾಂತಿ ಆದಮೇಲೆ ಗೊತ್ತಾಗುತ್ತೆ rate. ನೋಡ್ಬೋದು ನೀವು, ಸಾವಿರದ ನೂರು ರೂಪಾಯಿ ಯಾವಾಗಲೂ ಕೂಡ ಸಾವಿರದ ಎಂಟುನೂರು, ಎರಡು ಸಾವಿರ, ಎರಡು ಸಾವಿರದ ನೂರು, ಎರಡು ಸಾವಿರದ ಇನ್ನೂರವರೆಗೂ ಹೋಗಿತ್ತು ವಾಷಿಂಗು ನವಂಬರಲ್ಲಿ, ಸೆಪ್ಟೆಂಬರಲ್ಲೆಲ್ಲ. ಬಟ್ ಅದು ಡಿಸೆಂಬರಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಆಯಿತು. ಇವಾಗ ಜನವರಿ ಮೊದಲನೇ ವಾರ ಮತ್ತೆ ಕಡಿಮೆ ಆಗಿದೆ. ಇದು ಲೀಸ್ಟ್ ಪ್ರೈಸ್ಗೆ ಹೋಗಿದೆ ಜನವರಿಲಿ. ಇನ್ನೂ ಕೂಡ ಒಂದು ಏನು ಇನ್ನೊಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಅಷ್ಟೇ ಶುಂಠಿನ ಕೀಳ್ತಾ ಇದ್ದಾರೆ. ಇನ್ನು ನೋಡೋಣ ಬಿತ್ತನೆ ಟೈಮಲ್ಲಿ ಶುಂಠಿ rate ಏನಾಗುತ್ತೆ ಅಂತೇಳಿ. ಸಂಕ್ರಾಂತಿ ಆದಮೇಲೆ ಶುಂಠಿದು, ಬಿತ್ತನೆ ಶುಂಠಿದು ಮತ್ತು ಟಾಪ್ ಕ್ವಾಲಿಟಿ ಶುಂಠಿದು rate ಏನು ಅಂತ ಪಕ್ಕ ಗೊತ್ತಾಗುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇರಿ, ನಾವು ಅಪ್ಡೇಟ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.